ನಂದಿವಾಹನ ರಾತ್ರಿ ಸಾಧನೆ ಬಂದ ದ್ವಾದಶಿ ದಶಮಿ ಪೈತೃಕ ಸಂಧಿಸಿಹ ಸಮಯದಲ್ಲಿ ಶ್ರವಣವ ತ್ಯಜಿಸುವಂತೆ ಸದಾ. ನಿಂದ್ಯರಿಂದಲೇ ಬಂದ ದ್ರವ್ಯವ ಕಂಡೆರೆದು ನೋಡದಲೆ ಶ್ರೀಮದಾನಂದ ತೀರ್ಥಾಂತರ್ಗತನ ಸರ್ವತ್ರ ಭಜಿಸುತ್ತಿರು.
ಗೃಹೇ ಗೃಹೇ ಗೋಪವಧೂ ಕದಂಬ ಸರ್ವೇ ಮಿಲಿತ್ವಾ ಸಮವಾಯ ಯೋಗೆ ಪುಣ್ಯಾನಿ ನಾಮಾನಿ ಪಠಂತಿ ನಿತ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕರ್ಮ ವಿಮೋಚನ ಸಂಧಿ ಪದ್ಯ 23. ನಂದಿವಾಹನ ರಾತ್ರಿ ಸಾಧನಿ ಬಂದ ದ್ವಾದಶಿ ದಶಮಿ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ನೀಚರಲ್ಲಿಗೆ ಹೋಗಿ ಯಾಚಿಸದೆ ಯಾವಾಗಲೂ ಮಧ್ವಾಂತರ್ಗತನಾದ ಮಾರಮಣನನ್ನು ಸರ್ವತ್ರ ನೋಡುತ್ತಾ ಭಜಿಸುತ್ತಿರು ಎಂದು ಶಿವರಾತ್ರಿಯ ದಿನ, ಸಾಧನ ದ್ವಾದಶಿಯ ದಿನ, ಮಾತಾಪಿತೃಗಳ ಶ್ರಾದ್ದದ ದಿನಗಳಲ್ಲಿ ಶ್ರವಣೋಪಾಸವನ್ನು ತ್ಯಜಿಸುವಂತೆ ದೃಷ್ಟಾಂತದಿಂದ ತಿಳಿಸುತ್ತಾರೆ. ನಂದಿಯನ್ನು ತನ್ನ ವಾಹನವನ್ನಾಗಿ ಉಳ್ಳ ಆ ರುದ್ರದೇವರನ್ನು ನಂದಿ ವಾಹನನೆಂದು ಕರೆದಿದ್ದಾರೆ. ಆದರೆ ರಾತ್ರಿ ಎಂದರೆ ಮಹಾಶಿವರಾತ್ರಿ ಎಂದರ್ಥ. ವಿಷ್ಣು ಪಂಚಕ ಉಪವಾಸವನ್ನು ಆಚರಿಸುವವರು ಶಿವರಾತ್ರಿಯ ದಿನ ಸಾಧನಿ ವ್ಯಾಪ್ತವಾದ ದ್ವಾದಶಿ ತಿಥಿಯಂದು, ಅಂದರೆ ಸಾಧನಿ ದ್ವಾದಶಿಯಂದು, ತಿಥಿತ್ರಯಗಳಲ್ಲಿ ಮೊದಲನೆಯದಾಗಿ ದಶಮಿ ತಿಥಿಯಂದು ಮತ್ತು ಮಾತಾಪಿತೃಗಳ ಸಾಂವತ್ಸರಿಕ ಶ್ರಾದ್ದಗಳು ಬೀಳುವ ತಿಥಿಯಂದು ಶ್ರವಣೋಪಾಸವನ್ನು ತ್ಯಜಿಸುವರು. ಇದು ವಿಧಿಪೂರ್ವಕವಾದ ನಿಯಮ. ಇದಕ್ಕೆ ಪ್ರಮಾಣ ಪಿತ್ರಾಖ್ಯೆ ರೌದಿಕಾಭ್ಯೇ ಚ ಸಾಧನ ದ್ವಾದಶಿ ದಿಸೆ ದಶಮ್ಯಾಂಚೈವ ವಿಟುಧೈರ್ಯೋಪೋಷ್ಯಂ ವಿಘ್ನ ತತ್ಪಿರಿತಿ. ಇದು ಬ್ರಾಹ್ಮಿ ವಿಷ್ಣು ಪಂಚಕ ನಿರ್ಣಯೋಕ್ತಿ. ವಿಷ್ಣು ವ್ರತಾಭಿಮಾನಾದ್ವಾ ಶ್ರವಣೈಶ್ಚ ಅಭಿಮಾನತಃ ಯಃ ಕುರ್ಯಾದ್ ವಿಷ್ಣುಭಕ್ತಸ್ಯ ವಿಷ್ಣುದ್ರೋಹಿ ನ ಸಂಶಯ ಸ ತತ್ಫಲಂ ಶಿವೇ ದತ್ತಾ ಯಾತಿ ಘೋರಂ ಮಹತ್ತಮಿ. ಇದು ಪ್ರಮಾಣವು. ಈ ಪ್ರಮಾಣೋಕ್ತಿಗಳನುಸಾರ ಮಾತಾಪಿತೃಗಳ ಶ್ರಾದ್ದದ ದಿನಗಳಲ್ಲಿ ಪಿತ್ರಾಬ್ಧಿ, ಶಿವರಾತ್ರಿ ದಿನದಂದು ರೌದ್ರಿಕಾಬ್ಧೀಶ ಅಂದರೆ ಸಾಧನಿ ದ್ವಾದಶಿ ದಿನದಂದು ಸಾಧನಿ ದ್ವಾದಶಿ ದಿನೇ ಮತ್ತು ದಶಮಿ ದಿನದಂದು ದಶಮ್ಯಾಂಚೈವ ವಿಷ್ಣು ಪ್ರೀತ್ಯರ್ಥವಾಗಿ ಜ್ಞಾನಿಗಳು ಶ್ರವಣೋಪಾಸವನ್ನು ತ್ಯಜಿಸುವರು. ಯಾರು ಶ್ರವಣೋಪಾಸದಲ್ಲಿ ಅಭಿಮಾನದಿಂದ ಈ ದಿನಗಳಲ್ಲಿ ಉಪವಾಸ ಮಾಡುತ್ತಾರೋ ಆ ಫಲವನ್ನು ರುದ್ರದೇವರಿಗೆ ಕೊಟ್ಟು ಅಂತಹ ಹಠವಾದಿಗಳಿಗೆ ನರಕಾದ್ಯನರ್ಥಗಳನ್ನು ಕೊಡುವನು ಎಂದು ವಿಷ್ಣು ಪಂಚಕ ನಿರ್ಣಯದಲ್ಲಿ ಹೇಳಿದೆ. ಈ ದಿನಗಳು ಉತ್ತಮ ಪಕ್ಷ, ಶ್ರವಣೋಪವಾಸವು ಗೌಣವಾಗುತ್ತದೆ. ಅಂತೆಯೇ ಪಂಚಭೇದ ತಾರತಮ್ಯ, ಜಗತ್ ಸತ್ಯತ್ವ ಈ ವಾದವನ್ನು ಒಪ್ಪದ ಮಿಥ್ಯಾವಾದಿಗಳು ಅಂದರೆ ನಿಂದ್ಯರು, ನಿಂದ್ಯರಾದ ಅಂಥ ನೀಚ ಜನರಲ್ಲಿ ಹೋಗಿ ಯಾಚಿಸದೆ ಅವರು ನೀಡುವ ದ್ರವ್ಯರೂಪವಾದ ಹಣ ಸಂಪತ್ತುಗಳನ್ನು ಕಣ್ಣೆತ್ತಿಯೂ ನೋಡದೆ ನಿರಾಕರಿಸಬೇಕು. ಶ್ರೀ ಮಧ್ವಮುನಿ ಮಾನಸ ಮಂದಿರವಾದ ಆ ಮಧುಸೂದನನನ್ನು ಅನವರತ ಸರ್ವಕಾಲ ದೇಶ ವಸ್ತುಗಳಲ್ಲಿ ಚಿಂತಿಸುತ್ತಾ ಸರ್ವತ್ರ ವ್ಯಾಪ್ತನಾದ ಆ ಸರ್ವೋತ್ಕೃಷ್ಟನನ್ನು ಭಜಿಸಿ ಕೊಂಡಾಡುತ್ತಿರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.